ಬೆಳಗ್ಗೆ ಮನಿ, ಸಂಜೆ ಆದರೆ ಹನಿ. ಹನಿಟ್ರ್ಯಾಪ್ ವಿಚಾರಕ್ಕೆ ನಿಖಿಲ್ ಕುಮಾರಸ್ವಾಮಿ ಲೇವಡಿ ಮಾಡಿದ್ದ ರೀತಿ ಇದು. ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಿಗೆ ರಕ್ಷಣೆ ಇಲ್ಲ. ನಲವತ್ತೆಂಟು ಜನ ಇದ್ದಾರೋ, ಎಷ್ಟು ಜನ ಇದ್ದಾರೋ ಹೊರಗಡೆ ತೆಗೆದುಕೊಂಡು ಬನ್ನಿ. ದಾಖಲೆ ಇದೆ ಅಂತ ಹೇಳ್ತಿದ್ದೀರಿ, ಯಾರು ಅಂತ ಹೇಳಿ. ಒಂದು ಕುರ್ಚಿಗೋಸ್ಕರ ಈ ರೀತಿ ರಾಜಕಾರಣ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಹನಿಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಗ್ದಾಳಿಯನ್ನು ಮಾಡಿದ್ದಾರೆ.
ಪುಣ್ಯಾತ್ಮರು ಎಂತೆಂಥ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಆಡಳಿತಗಾರರು, ಒಂದು ಇತಿಹಾಸ ಇದೆ ನಮ್ಮ ವಿಧಾನಸೌಧ ದೇವಾಲಯ ಇದ್ದಂಗೆ. ಇಂಥ ದೇವಾಲಯದಲ್ಲಿ ಇವತ್ತು ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ ಆಗೋಗಿದೆ. ಇದು ವಿಪರ್ಯಾಸ ರೀ. ನಮ್ಮಂಥ ಯುವಕರಿಗೆ ಸ್ಫೂರ್ತಿದಾಯಕವಾದಂಥ ಒಂದು ವಿಷಯಾಧಾರಿತವಾದಂಥ ಚರ್ಚೆಗಳು ಮಾಡಿದಾಗ ನಾವು ಅದನ್ನು ಬಯಸ್ತಾ ಇದ್ದೀವಿ. ಬಟ್ ನಮ್ಮ ರಾಜ್ಯ ಎಲ್ಲಿಗೆ ಬಂದಿದೆ ಅಂದರೆ, ಸರ್ಕಾರ ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ. ಈಗ ಅವರೇ ಸದನದ ಒಳಗಡೆ ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಭಾಳ ಹಿರಿಯ ನಾಯಕರು. ಈಗ ಒಂದು ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ನ ಸಚಿವರಾಗಿ ಅವ್ರಿಗೇನೆ ರಕ್ಷಣೆ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಇನ್ನು ಬೇರೆ ಅವರು ಪಾಪ ಒಂದು ಮಾತು ಹೇಳ್ತಾರೆ, ಇದು ಬರೀ ನಾವು ಇಲ್ಲಿ ಕೂತಿದ್ದೀವಲ್ಲ ಕಾಂಗ್ರೆಸ್ನವರು ನಮ್ದಲ್ಲಪ್ಪ, ಅಲ್ಲೂ ಇದ್ದೀರಿ ಇಲ್ಲೂ ಇದ್ದೀರಿ ಎಲ್ಲೆಲ್ಲೂ ಇದ್ದೀರಿ ಅಂತ ಹೇಳ್ತಾರೆ. ಅದೇನೋ ನಲವತ್ತೆಂಟು ಜನ ಇದ್ದಾರೆ ಅಂತಾರೆ, ತೊಂಬತ್ತು ಜನ ಅಂತಾರೆ, ನೂರು ಜನ, ಅದು ಎಷ್ಟು ಜನ ಇದ್ದಾರೋ ಯಾರಿದ್ದಾರೋ ದಯಮಾಡಿ ಅದನ್ನು ಹೊರಗಡೆ ತಗೊಂಬನ್ನಿ, ಒಂದು ದೂರು ಕೊಡಿ, ಇಷ್ಟು ದಿನ ಬೇಕಾ, ದಾಖಲೆ ಇದೆ ಅಂತ ಹೇಳ್ತೀರಿ. ದೂರು ಕೊಡಲಿಕ್ಕೆ ಮೀನಾಮೇಷ ಎಣಿಸ್ತೀರಿ, ನಾಲ್ಕು ದಿನ ಐದು ದಿನ ಆಗೋಯ್ತು. ಎಂತೆಂಥ ಮಹನೀಯರು ಪುಣ್ಯಾತ್ಮರು ಎಂತೆಂಥ ಅದ್ಭುತವಾದಂಥ ಆಡಳಿತವನ್ನು.